ಅಲ್ಲ.
ಹಾ, ಹೇಳ.
ನೀ ಯಾರು ಹುಟ್ಟಿಲಿ? ಏ, ಯಾರು ಹುಟ್ಟು ಬದ್ಮಾಸ್ ಅಡ್ಸಿಗೆ ಹೇಳೋ ಬೋಸಡಿಗೆ.
ಏನೋ ಮರಿ, ಇವ ಹಿಂಗ್ ಕೇಳತ್ತನಲ್ಲ.
ಹೇಳು.
ಅಪ್ಪಿ, ನಾನು ನಮ್ಮ ಅಪ್ಪ ಹುಟ್ಟಿನ್ಲೆ.
ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರಲೇ, ಯಾರ್ಯಾರು ಪಿಂಡ್ರಿಗೆ ಹುಟ್ಟಿರ್ತಾರ?
ಎಲ್ಲದನವ?
ನಿನ್ನ ಪ್ಯಾಂಟಿನಾಗ.
ಏಯ್, ಏನ್ ಮಾತಾಡ್ತಿಲ್ಲ?
ನಾಟಕ ಹೆಸರು ಲೇ.
ಓ, ನಾಟಕ ಹೆಸರು ಹಾರಿ ಬಂದ ಹನುಮಂತ.
ನಾಟಕ ಹೆಸರ.
ಏನು ಬಾರಿ ಬರ್ದನ್ರಿ, ಒಂದ್ ಸರಿ ಕ್ಲಾಪ್ಸ್ ಹೊಡ್ರಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ.
ಹೌದ್.
ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ.
ಏ ಅಣ್ಣ, ಬಂದ್ ಮಾಡಿ, ಬಂದ್ ಮಾಡಿ. ಏ ಯಾ ಸಿಂಹ ಅಲ್ಲೇ, ನೀ ಸಿಂಹ ತೆಗೆದು ಕೊಡ್ತೀನಿ ನೋಡು. ಗೊತ್ತಿನ ಹಾಕಿನ ಇಲ್ಲಿ ಆಗಿನ ಮಗ ಸಿಂಹ ಅಂತೀವ ಸಿಂಹ.
ಏ ಯಾಕಲೇ? ಏ ನೀನೇ ಅಲ್ಲ ಗಾಂಡು.
ಏಯ್, ಗಂಡು ಲೋ, ಬಹುತುರ್ ಗಂಡು.
ಏ ಬಹುದೂರ್ ಗಂಡು. ಹಾ, ಅವನು ಹ್ಯಾಸ್ ಜಾಸ್ತಿ ಅರಿನಿ.
ಹಾ, ಗಂಡು ಅಂತ ಹೇಳ್ಬೇಕ್ಲೇ, ಮರ್ಯಾದೆ ಕಳಿಬೇಡ.
ಹಾ, ಗಾಂಡು ಅಲ್ಲ ಗಾಂಡು.
ಇದು ಲೇ ಅಪ್ಪಿ, ಈ ಸನ್ಮಾನ ಯಾಕೆ ಮಾಡ್ರಿ ನಿಂಗ?
ಹಾ. ಬಹುತ್ ಬಚ್ಚ ಹೇ ಡ್ಯಾನ್ಸ್.
ಹಾ.
ಬಹುತ್ ಬಚ್ಚ ಹೇ ಡ್ಯಾನ್ಸ್ ಮಾಡೀನಿ.
ಬಹುತ್ ಬಚ್ಚ ಹೇ ಡಾನ್ಸ್ ಮಾಡಿ.
ಹಾ.
ಏ ವಾಜ್ಯದೇನ್ರಿ? ಏ ಇದೇನ್ಲೇ ಇದು?
ಹಾ. ಆರ.
ಆ ಇದಲ್ಲ ಲೇ, ಇದು ಕೆಳಗಿಂದೇನಿದು?
ತೆಂಗಿನಕಾಯಿ.
ಲೇ, ಯಾರ್ದದು ತೆಂಗಿನಕಾಯಿ?
ಆ.
ಯಾರ್ದದು?
ನಂದು.
ಲೇ, ತೆಗೆದು ಕೊಡ ನಿನ್ನ ಗುಡ್ಯಾಗ ತೆಂಗಿನಕಾಯಿ ಬಿತ್ಕೊಂಬಂದು ಮಗ ತನ್ನ ತಾನು ತೆಂಗಿನಕಾಯಿ ಅಂತ.
ಏ ನಂದೈತದು.
ನಿಂದ್ಯಾಕೆ ತೆಂಗಿನಕಾಯಿ ಬರ್ತದ್ಲೇ ಅದ? ನಿಂದ ಐತೆ?
ಹಾ.
ಏ ಭಾರಿ ಬಿಡಿಸ್ಲಿ, ಕೆಳಗಿಳಿ ಒಂಜರ.
ತಳಗಿಳಿದೆ.
ಹಾ ಅಣ್ಣ, ಕಾಣಕತ್ತಾನಿಲ್ರಿ ಎಲ್ರಿಗೆ?
ಕಾಣಕತ್ತೀನಿಲ್ರಿ.
7 ಅಡಿ ಮನುಷ್ಯ ಇವನ.
ಹಾ, ಕಾಣಕತ್ತೀನಿ ನೋಡು.
ಆಯ್ತು, ಮೊನ್ನೆ ಏನ ಯಾರ ಪ್ರಶಸ್ತಿ ಕೊಟ್ರ ಅಂತ ಹೇಳಿದಿಲ್ಲ, ಯಾರು ಕೊಟ್ರಲ್ಲ ನಿನಗ?
ಏ ಅವ ಮೈಕಲ್ ಜಾಕ್ಸನ್ ಇಲ್ಲ?
ಹಾ, ಅದನ್ನ ಗೊತ್ತ ನನಗ.
ಹ್ಞೂ, ಆ ಸುಳೆ ಮಗನೇ ಕೊಟ್ಟಿದ್ದು.
ಅವನೇ ಕೊಟ್ನ?
ಹಾ.
ಸತ್ತಾನ್ಲೇ ಅವ.
ಅವ್ರ ಕಾಕ ಲೇ, ಅವ್ರ ಕಾಕ.
ಅವ್ರ ಕಾಕ ನೀನು ಪ್ರಶಸ್ತಿ ಕೊಟ್ಟನ?
ಹಾ.
ಎದ್ರ ಸಂಬಂಧ ಕೊಟ್ಟನ್ಲೇ ಅವ ನಿನಗ?
ಡ್ಯಾನ್ಸ್ ಹೊಡೆದ್ರ ಸಂಬಂಧ.
ನೀ ಡ್ಯಾನ್ಸ್ ಹೊಡ್ದಿ?
ಹಾ. ಹಾ.
ಏ ಭಾರಿ ವಜ್ಜತ್ತ ಮಗಂದ. ಅಂದ್ರ ನಾ ಇಲ್ಲಿನೂ ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಹೊಡಿತಿ ಅಂದಂಗಾಯ್ತು.
ಏ ಹೊಡಿದ್ನಲ್ಲ.
ಪಕ್ಕ?
ಪಕ್ಕ.
ಹಂಗಂದ್ರ ಅವನಿದು ಉತ್ತರ ಕರ್ನಾಟಕ ಐತ್ಲೆ ಗಿಡ.
ಹಚ್ಚನಿ.
ಏನ್ ಹಚ್ಚಲಿ?
ಹಾಡಾಚಲೆ, ಮತ್ತೇನ್ ಕೇಳ್ತಿಯಲ್ಲ.
ಏನು ಮರ್ಯಾದೆ ಕೇಳಿತನು ಮರ. ಆಯ್ತು, ಒಂದು ಉತ್ತರ ಕರ್ನಾಟಕ ಜವಾರಿ ಜಾನಪದ ಗೀತೆ ಹಚ್ಚಲಿ, ಅದಕ್ಕೆ ನೀ ಬಲ್ಲಂಗ್ ಡ್ಯಾನ್ಸ್ ಹೊಡಿಬೇಕು.
ಹಾ. ಹಚ್ಚು. ಏ ಹಚ್ಚಲೆ.
ಹಾ ಮಾಮ, ಟ್ರ್ಯಾಕ್ ಬಿಡು ಮಾಮ.
ಹಾ.
ಏ ಭಾರಿ ಡಾನ್ಸ್ ಇಲ್ಲಿ ಅಂದು ಕೊಟ್ರು ಕೊಟ್ಟಿರ್ಬೇಕ ಮಗ ನಿನ್ನ ಡಾನ್ಸ್ ನೋಡಿ. ಏನ್ ಅದ್ಭುತ ಹೊಡೆದನ್ರಿ.
ಹ್ಮ್.
ಒಂದ್ಸರಿ ಜೋಳ ಚಪ್ಪಾಳೆ ಹೊಡ್ರಿ ಅವ್, ಚಪ್ಪಾಳೆ ಹೊಡ್ರಿ ಅವಂಗ.
ಹಾ, ಇವನಿಗೆ ಚಪ್ಪಲ್ ಹೊಡ್ರಪ್ಪ, ಎಷ್ಟ್ ನಂಬರ್ ಅದ ಇವನಿಗೆ.
ಏ ಚಪ್ಪಾಳೆ ಹೊಡಿ ನೆಲೆನ,
ಮತ್ ನಾ ಏನ್ ಹೇಳಿ, ನಾ ಅದೇ ಹೇಳಿ ನಾನು.
ನೀನು ಚಪ್ಪಾಳೆ ನಂದೇನು?
ಹ್ಞೂ, ಚಪ್ಪಲಿ ಹೊಡ್ರಪ್ಪ ಅಂದೆ.
ಆ ಕಿವಿ ತೂತು ಬಿದ್ದೇವಪ್ಪ ನಾನು. ಏ ಭಾರಿ ಹೊಡೆದನ್ಲಿ.
ಹಾ, ತೂದ್ ಬಿದ್ದ. ಹಾ.
ಇದು ಎಷ್ಟು ಮಂದಿ ದರ್ಶನ್ ಸರ್ ಫ್ಯಾನ್ಗಳದಿರಿ?
ಏ ಅದರ ರಗಡು ಮಂದಿ ಅದಾರ.
ರಗಡು ಮಂದಿ.
ಈಗ ದರ್ಶನ ಸರ್ದ ಒಂದು ಸಾಂಗ್ ಹಚ್ತೀನಿ, ಅದಕ್ಕೆ ನೀ ಡ್ಯಾನ್ಸ್ ಮಾಡ್ಬೇಕು.
ಹಾ. ಏ ಹಚ್ಚಲೆ.
ಅಂದ್ರೆ ನೀನು ಮೈಕಲ್ ಜಾಕ್ಸನ್ ಅವ್ರ ಕಾಕ ಪ್ರಶಸ್ತಿ ಕೊಟ್ಟರನಂತ ನಾ ಒಪ್ಕೋತೀನಿ.
ಏ ಹೌದಾ, ಹಚ್ಚಲೆ.
ಹಾ, ಮರ್ಯಾದೆ ಕೊಡ್ಬೇಕು, ಮಾಮ ಹಚ್ಚು ಅನ್ಬೇಕು.
ಹಾ ಹಾ ಮಾವ.
ಹಾ ಹಾ, ನಿಮ್ಮ ಅಕ್ಕನ ಗಂಡಲ್ಲ ಅನ್ಲೇ ನಾವು.
ಮಾವ ಹೆಂಗಾದ ನೀ? ಹೆಂಗಾದಿ ಮಾವ? ಕಾಲ್ ಮಾಡ್ತಂತ ಬಡಿಲೇನು?
ಆಯ್ತು ಆಯ್ತು, ನೀನೇ ನಮ್ಮ ಮಾವ ಆಯ್ತು, ಅಲ್ಲೇ ನೀನೇ ನಮ್ಮ ಮಾವ.
ಹಾ ಹಾ ಹಾ, ನೀ ನಮ್ಮಳೆ.
ಹಾ ಹಾ, ಮಾವರ ಹಚ್ಚಂದ್ರೆ ಸಾಂಗ್ರಿ.
ಹಾ. ಏ ಹಚ್ಚಲೆ.
ಏನು ಕಿಮ್ಮತ್ತ ಕೊಡಲ್ಲ ಲೋಮ್ರಿ ಇವ್ ನನಗೆ.
ಹಚ್ಚ.
ಹಾ ಆಯ್ತು ಮಾಮ, ಬಿಡು ಮಾಮ ಬಿಡು, ಹಚ್ ಹಚ್. ಹಾ, ಏ ವಾಚದನ್ರಿ ಮಗ ಇವ. ಹಾ, ಒಂದು 7 ಅಡಿ ಅದನ್ರಿ ಇವ. ಏ ಮಾಮ ಬಂದ್ ಮಾಡ ಬಂದ್ ಮಾಡ ಬಂದ್ ಮಾಡ ಬಂದ್ ಮಾಡ. ಅಪ್ಪಿ ಅಣ್ಣ ಇಲ್ಲೆಲ್ಲಾರ ದವಾಖಾನೆ ನೋಡ ಮಗಲಾಗ
ಏ ಯಾಕಲೆ?
ಜಡ್ಡದ ಅಲ್ಲೇ ನಿನಗೆ ಹಿಂಗೆ ಹಿಂಗೆ ಕೈ ಎಲ್ಲಾಡ್ತದ ಮಗನ.
ಹೆಂಗ ನನ್ನ ಫೇವ್ರೇಟ್ ಸ್ಟಾಪ್ ಒಲೆ.
ಹಾ
ಮಂದೆ ಮರ್ಯಾದೆ ಕಳಿತಾನ ಹಾಪ್ ಸುಳೆ ಮಗನ. ಹೊಟ್ಟಿ ಹಣ್ಣು ತಿಂತಿರೋಲೆ.
ಮಾಮ ಎಗ್ ರೈಸ್,
ಅವನವನ್ ಕೆಡ್ಸೋರು ಭಾಳ ಮಂದಿ.
ಮಾಮ ಎಗ್ ರೈಸ್ ತಿನ್ನಕತ್ತೀನಿ ಈಗೀಗ.
ಎಗ್ರಸ್.
ಹಾ,
ನಮ್ಮ ಮತ್ತೊಂದು ಏನ್ರ ತಿಂತಾತ್ ಮಾಡಿದ್ದೇವಳು.
ಏಯ್ ಹುಚ್ಚಿ, ವೈಟ್ ರೈಸ್ ಬಿಟ್ಟು ಈಗ ಎಗ್ ರೈಸ್ ತಿನ್ನಕತ್ತೀನ.
ಎಗ್ರಸ್ ತಿನ್ನೋದು ಕಲ್ತೆ ಅಂದಂಗ ಆಯ್ತು.
ಹಾ, ಇದು ಏನ್ ಅದು ಡ್ಯಾನ್ಸ್ ಇದು ನಿಂದು?
ಹಾ. ಹಿಂಗೀಗ ನನ್ನ ಸ್ಟೆಪ್ ಉಲೇವು, ನನ್ನ ಸ್ಟೆಪ್.
ಹಾ, ನಿನ್ನ ಸ್ಟೆಪ್ ವಾಚದಲ್ಲಿ ವಾಚದ ನಿನ್ನ ಸ್ಟೆಪ್ಗಳು.
ಹಾ. ಏ ಭಾಳ ಹೊಚ್ಚದವು.
ಮಾಮ ಬಾಯ್ಲಿ, ಇವತ್ತ ಜಾತ್ರೆ ಐತಿ
ಹಾ. ನನಗೂ ಗೊತ್ತೈತಿ.
ಅಲ್ಲ, ನಿನಗೆ ಗೊತ್ತದಂತ ಕರ್ಸ್ಯಾರ.
ಗೊತ್ತು.
ಈ ಜಾತ್ರೆ ದಿವಸ ಒಂದು ಭಕ್ತಿಗೀತೆ ಹಸ್ತದ ಪಜ್ಜಿ.
ಭಕ್ತಿಗೀತೆ ಹತ್ತಲೆ.
ಹಾ, ಅದಕ್ಕೊಂದು ಫಸ್ಟ್ ಕ್ಲಾಸ್ ಡ್ಯಾನ್ಸ್ ಹೊಡಿಬೇಕು ನೀ.
ಏ ಹತ್ತು ಹೇಳ್ತೀನಿ, ಭಕ್ತಿಗೀತೆ ನೋಡ್ರ ಗಂಡು ಗಾಬ್ರಾಕಿನಿ.
ಯಾಕಬ್ರು ಬ್ಯಾಡಪ್ಪ, ನೀ ಬರೀ ಡ್ಯಾನ್ಸ್ ಹೊಡಿ ಅಟ್ಟ ಸಾಕು ನನಗೆ.
ಗಂಡು ಗಾಬ್ರಿ. ಆಯ್ತು ಹಚ್ಚನಿ.
ಹತ್ಲ ಚಂದ ಮಾಡ್ಬೇಕು ಅಗ್ದಿ ಪದ್ಧತಿ.
ಹಚ್ಚು.
ಕೈಯಾಗ ಕೆಬ್ಬಣ ಹಿಡ್ಕೊಲ್ಲಿ ನೀವು ಜರ ಜಡ್ಡದ್ಲಿ ನಿನಗೆ ಯಾವ್ದ ಏನ್ ಚಂತಕ್ ಹಿಂಗ ಹಿಂಗ್ ಮಾಡ್ತಿಲೆ?
ಏ ಯಾಕಲೆ? ಏ ನನಗೆ ಯಾಕೆ ಜಾಸ್ತಿ ಮಾಡುವ ಯಾಕಲೆ? ಏ ನನ್ನ ಸ್ಟೆಪ್ ಅದಾವ ತಿಳಿನಲ್ಲ.
ಏ ಇವನು ನನಗ ಅನ್ಸ್ತಾನಲ್ಲೋ ಮರಿ ಅವ.
ಏ ನಾ ಡ್ಯಾನ್ಸ್ ಹೊಡೆದ್ ನೋಡಿದ್ರ ದೇವ್ರ ಅದು ಬಂದು ನನ್ನ ಮುಂದೆ ಡ್ಯಾನ್ಸ್ ಹೊಡಿತಿದ್ದ.
ಹಾ, ಹೆಂಗ್ ಹೊಡಿತಿದ್ದ ಯಪ್ಪ ನೀ ಡ್ಯಾನ್ಸ್ ಮಾಡಕ್ ಹೋಡಪ್ಪ, ಹಿಂದೆ ಏನ್ರ ಸಿಗದಿತ್ತು ಕಿರಿಕಿರಿ.
ಹಿಂಗ ಹಿಂಗ. ನಂದೇನು ಹೆಂಗ್ ಸಿಗತೈತಿ?
ಹಾ ಹಾ, ಈಗ ನಿನಗೊಂದು ಅಪ್ಪಿ ಬಾರ್ಲಿ
ಹಾ. ಏ ಬೂಟ್ ಬೂಟ್ಲೆ ಹೊಡಿತೀನಿ ನಾನು. ಸರಿ.
ಅಲ್ಲೂ ಒಂದು ರೊಮ್ಯಾಂಟಿಕ್ ಡಾನ್ಸ್ ಹಾಕ್ತೀನಿ ಸದ್ದ.
ರೊಮ್ಯಾಂಟಿಕ್.
ಹಾ,
ರೊಮ್ಯಾಂಟಿಕ್. ಅಚ್ಚ.
ಯಾರ ಜೊತೆ ಮಾಡ್ತಿ?
ಅಚ್ಚ.
ಯಾರ ಜೊತೆ ಡ್ಯಾನ್ಸ್ ಮಾಡ್ತಿ?
ಹಾ ಪವಿತ್ರ.
ಯಾರು?
ಪವಿತ್ರ.
ಪವಿತ್ರ.
ಹಾ.
ಮೇಕಪ್ ಮೇಕಪ್ ಹಾಕೇಳು ಆಕಿ.
ಹಾ.
ಮೇಕಪ್ ಹಾಕೇಳ, ಮೇಕಪ್ ಹಾಕೇಳ, ಮೇಕಪ್ ಹತ್ತಲ ಬಾ ಪವಿತ್ರ, ಎದ್ದು ಬಾ.
ಏ ಇಲ್ಲ ಹಚ್ಚ. ಹಚ್ಚಲೆ.
ಅಕ್ಕಿ.
ಏ ಬಾಯ್ಲೆ, ನಿನಗೆ ಏನೋ ಒಂದು ಕೇಳ್ಬೇಕಂತಿದ್ದೆ.
ಹಾ ಹಾ, ಏ ಕೇಳ್ರಿ ಕೇಳ್ರಿ, ಎಂತ ಮಾತ ಎಂತ ಮಾತ.
ಇವೇನು ಅವನವನ ಕೋಳಿ ಶೇಷ ಪುಚ್ಚಗೆವಲ್ಲೇ.
ಏ
ಕೂಡ್ಲಾಗ ಏನ್ರ ಅದಾವ?
ಅಪ್ಪಿ, ಇವು ನವಿಲ್ಗರಿ ಅದಾವ ಇವು.
ನವಿಲ್ಗಾರ್ರಿ.
ಟ್ರೆಂಡಿಂಗ್ನಾಗ ಅದಾವ, ಫುಲ್ ಟ್ರೆಂಡಿಂಗ್ನಾಗ.
ಟ್ರೆಂಡಿಂಗ್ನಾಗ?
ಹಾ.
ಯಾವ ಮಗ ಮಾಡ್ಯಾನ ನಿನಗ ಕಟಿಂಗ್?
ಅಲ್ಲಿ ಮುದ್ದೊಳದ ಮಾಡಿಸ್ಕೊಂಡ್ ಬಂದಿನಿ ಅಣ್ಣ.
ಕರ್ಕೊಂಬ ಆ ಮಗ ನನ್ನ ಮುಂದ.
ಯಾಕ?
ಯಾವ ಒಳ್ಳೆಯವನು ಅವನು, ಯಾವ ಟ್ರೆಂಡಿಂಗ ನವಿಲ್ಗಾರ ಅಂತ.
ಆಯ್ತು ಮಾಮ, ಈಕಿನ ಜೊತೆ ಒಂದು ಡ್ಯಾನ್ಸ್ ಹೊಡಿ ನೀ ಮೊದಲು.
ಅವನ ಏ ಹಚ್ಚಿನಿ.
ಹಾ ಮಾಮ, ಬಿಡು ಮಾಮ. ಲೇ, ಅವನವನ ಈ ಕಡೊಂದು ಈ ಕಡೆ ಚಂದೊಂದು ಹುಡುಗಿ ಅದ. ಏನ್ ಲೇ ಹಿಂಗದ, ಹಿಂಗ ಚಂತಕ ಹಿಂಗ ಹಿಂಗ ನಿಂದು?
ಏ ಡ್ಯಾನ್ಸ್ ಮಾಡಕತ್ತೀನಿ ಒಲೆ.
ಸರ್ದು ಕೊಟ್ಟು ನೋಡಂದ್ರ ಮಗನ ನಿನ್ನ ಒಂದು.
ಏನ?
ಹಾ.
ಮೊದಲು ದೂರ ಸರಿ ಅಲೆ. ಈ ಕಡೆ ಮುಂದೆ ಬಾ ನೀ.
ಯಾಕೋ ಮಾಮ? ಹಾ.
ಬಾ.
ಹಾ.
ಹಾ, ಹೇಳೀಗ.
ಯಾಕೆ ಈ ಕಾಣ್ಲಿಲ್ಲ ನಾ ಆಗಲೇ ನಿಂತಾಗ?
ಆ.
ಆಗಲೇ ನಿಂತಾಗ ಕಾಣ್ಲಿಲ್ಲ ನಿನಗ?
ಕಂಡಿ ಹೇಳಿನಿ.
ಹಾ ದೋಸ್ತ, ಮೊನ್ನೆ ಏನೋ ನಾಟಕ ಬರ್ದಿ ಅಂತಲ್ಲಿ?
ಆ.
ನಾಟಕ ಬರ್ದಿ ಅಂತಲ್ಲ?
ಏ ನಾಟಕ ನೋಡ್ರ ಭಾರಿ ಅದಾವಲೆ.
ಬರ್ರಿ ಅದವ?
ಹಾ.
ಏಸ್ ಬರ್ದಿಲ್ಲ?
ಮೂರು.
ಮೂರು?
ಹಾ.
ಏ ವಜ್ಜ ತಪ್ಪ ಈ ಮಗಂದು. ಅಂದ್ರ ಫಸ್ಟೇ ನಾಟಕ ಯಾವ್ದ್ಲೆ?
ಪ್ರಶ್ನೆ ತಟ್ಟಾಕ.
ಹಾ.
ಸ್ವಲ್ಪ ಸೈಡ್ ತೆಗಿ.
ಏನ್ ತೆಗಿಲ್ಲ ಒಲೆ? ಏಯ್.
ಸೈಡ್ ತೆಗಿ.
ಏ ಏನ್ ತೆಗಿಲ್ಲ ಒಲೆ? ಮಂದ್ಯಾಗ ಏನ್ ಮಾತಾಡ್ತಿ?
ಏ ಆಫ್ ಸುಳೆ ಮಗನ, ತೆಗಿ ಮೊದಲು. ನಾ ಹೇಳೋದು ಮುಚ್ಕೊಂಡ್ ತೆಗಿ.
ಹಾ. ಹಾ ಆಯ್ತ ಮಾಮ, ತಪ್ಪಾಯ್ತಾ?
ಹಾ, ತಳ್ಕುಂದ್ರು.
ಹಾ.
ತಳ್ಕುಂದ್ರು.
ಹಾ, ಕುಂತೀನಿ ಕುಂತೀನಿ.
ಹೇಳ.
ಹಾ ಹೇಳ.
ಹೇಳ.
ಹಾ.
ಯಾಕೆ ಬಿದ್ದಿ?
ನೀನೇ ಓಡಿ ಬಂದಲ್ಲ.
ಹಾರಿ ಬಂದ ಹನುಮಂತ.
ಎಲ್ಲಿ ಬಂದ? ಎಲ್ಲಿ ಎಲ್ಲದನವ?
ನಿನ್ನ ಪ್ಯಾಂಟಿನಾಗ.
ಏಯ್, ಏನ್ ಮಾತಾಡ್ತಿಲ್ಲ?
ನಾಟಕ ಹೆಸರು ಲೇ.
ಓ, ನಾಟಕ ಹೆಸರು ಹಾರಿ ಬಂದ ಹನುಮಂತ.
ನಾಟಕ ಹೆಸರ.
ಏನು ಬಾರಿ ಬರ್ದನ್ರಿ. ಒಂದ್ ಸರಿ ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ ಅಂತ.
ಹೊಡ್ರಪ್ಪ ಇವ್ನಿ ಚಪ್ಪಲಿ.
ಚಪ್ಪಾಳೆ ಹೊಡ್ರಿ ನೆಲೆನ ಚಪ್ಪಾಳೆ.
ಚಪ್ಪಾಳೆ ಹೊಡ್ರಪ್ಪ ಅಂದೆ.
ನೀನು ಹಂಗಂದೆ.
ಹಾ.
ನನ್ನವ ಕಿವಿ ತೂತ್ ಬಿದ್ದಾವೆ ಅಪ್ಪ.
ಇವೇ ಏನ್ ಇಟ್ಕೊಂಡಿ? ಹಳ್ಳಿ ಇಟ್ಕೊಂಡೇನು?
ಏಯ್, ಹಂಗ ಮಾತಾಡ್ಬಾರ್ದು ಹುಚ್ಚಿ.
ಮತ್ತೇನ್ರ ಇಟ್ಕೊಂಡಿ?
ಹಾ, ಎರಡನೇ ನಾಟಕ ಯಾವ್ದೇ?
ಎರಡನೇ ನಾಟಕ.
ಹಾ.
ಎರಡನೇ ನಾಟಕ.
ಹಾ.
ಸ್ವಲ್ಪ ಸೈಡ್ ತೆಗಿ.
ಯಾಕೆ?
ಸೈಡ್ ತೆಗಿಲೇ.
ಹಾ ಆಯ್ತು ಹೇಳು.
ಎರಡನೇ ನಾಟಕಲ್ಲೇ ಐತಿಲ್ಲ ಯಪ್ಪ, ಈ ಪರಿ ತಿಂಡಾಗ ಐತಿ.
ತಿಂಡಾಗ?
ಅಡ್ಡಿ ಅವನು ಕ್ಯಾನಿಯನ್ ಮಧ್ಯಾಹ್ನಂಗ ಐತಿ.
ಯಾವ್ದ್ಲಿ?
ಜೋತ ಬಿದ್ದ ನಾಗರಾವು.
ಎಲ್ಲಿ ಎಲ್ಲಿ ಬಿತ್ತದದು ತೋರ್ಸ್ಲಿ.
ಏ ಗಿಡದ ಜೋತ್ ಬಿದ್ದೈತಿ.
ಓ, ಗಿಡದಾಗ ನಾಗರಾವ್ ಜೊತೆ ಬಿದ್ದೈತಿ.
ನಾಟಕ ಹೆಸರ.
ಏ ಅದ ಮತ್ತ ಬರನ್ರಿ, ಎಲ್ಲೆಲ್ಲ ಜೋತ್ ಬಿದ್ದಾವ ನಾವುಗಳು. ಆಯ್ತು ಬಾಲೆ.
ಹಂಗದವಣ ನಾಟಕ.
ಹಾ, ಮೈಲಾರ ಬೊಮ್ಮನ ಕೇಳ.
ನಾಟಕ ಹೆಂಗದ ನೋಡಲ್ಲಿ.
ಹಾ, ಮಾಮರ ಬೇಕಂದ್ರೆ ಮುಗಿದೋಯ್ತು.
ಹಾ.
ಇದು ಮೂರನೇ ನಾಟಕ ಯಾವ್ದಪ್ಪ?
ಮೂರನೇ ನಾಟಕ.
ಹಾ.
ಹೇಳ್ಬೇಕನು?
ಏ ಹೇಳಬೇಕು, ಇಟ್ಟು ಮಂದಿ ಕುಂತಾರಲ್ಲ, ಹೊಡಿತಾರ ಚಪ್ ಚಪ್ಪಲ್ಲಿ.
ನಿನಗ?
ಹಾ.
ಹೇಳ.
ಹಾ ಹೇಳ.
ನೀ ಯಾರು ಹುಟ್ಟಿಲಿ? ಏ ಯಾರು ಹುಟ್ಟು ಬದ್ಮಾಸ್ ಅಡ್ಸಿಗೆ?
ಹೇಳು ಬೋಸಡಿಕೆ.
ಏನೋ ಮರಿ ಇವ ಹಿಂಗ್ ಕೇಳತ್ತನಲ್ಲ.
ಹೇಳು.
ಅಪ್ಪಿ, ನಾನು ನಮ್ಮ ಅಪ್ಪ ಹುಟ್ಟಿನ್ಲೆ.
ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರಲೇ, ಯಾರ್ಯಾರು ಪಿಂಡ್ರಿಗೆ ಹುಟ್ಟಿರ್ತಾರ? ನೀ ಯಾರಿಗೆ ಹುಟ್ಟಿ ಹೇಳು ನಾಟಕ ಹೆಸರು.
ಊ ನಾಟಕ ಹೆಸರು ನೇರು ಹುಟ್ಟಿ. ನಾನು ಒಂದ್ಸರಿ ಗಾಬರಿ ಬಿಟ್ಟಿದ್ನಲ್ಲೋ ಮರಿ ನಾವು.
ನೀ ಯಾರಿಗೆ ಹುಟ್ಟಿ ಹೇಳು ಬೋಸುಡಿಕೆ.
ಏನಿದು?
ನಾಟಕ ಹೆಸರು.
ಚಂದ ಐತಿ, ಚಂದ ಐತಿ ಇದು.
ಚಂದದ ಇಲ್ಲ?
ಮಸ್ತ್ ಐತಿ.
ಹಾ.
ದೋಸ್ತ, ನೀ ಏನೋ ಬಾರಿ ಹಾಡ ಆಡ್ತಿ ಅಂತಲ್ಲ ಅಲ್ಲಿ.
ಹಾ. ಏ ಸಿಂಗರ್ ಒಳ್ಳೆಣ.
ಸಿಂಗರ್.
ಹಾ.
ಈಗ ನಾ ಲಕ್ಷ್ಮಿ ಪ್ರಪೋಸ್ ಮಾಡ್ತೀನಿ ಮಗನ, ನೀ ಹಾಡ ಹಾಡಬೇಕ್ಲೆ.
ಲಕ್ಷ್ಮಿಗೆ?
ಹಾ.
ಎಷ್ಟ್ ನಂಬರ್ ಅದಾವ್ರಿ ಚಪ್ಪಲ್?
ಏಯ್! ಲೇ, ಹೂವ ಹೂವ ಕೊಟ್ಟು ಪ್ರಪೋಸ್ ಮಾಡ್ತೇಲೆ.
ಹಾ.
ಹೂವ ಕೊಟ್ಟು ಪ್ರಪೋಸ್ ಮಾಡ್ತೀನಿ ಆಕಿಗೆ.
ಹೂವ?
ಹಾ.
ಎಲ್ಲೈತಿ?
ಇಲ್ಲಿ ಅದಾವಲ್ಲ, ಜ್ಯೋತಿ ಬಿದ್ದಾವಲ್ಲ ಇಲ್ಲಿ.
ಏ, ನಿಮ್ಮ ಅವ್ನ ತೆಂಗಿನಕಾಯಿ ಐತಿ ಅದು.
ತೆಂಗಿನಕಾಯಿ ಐತಿ. ನೋಡಿ, ನನಗೆ ಕನ್ಫ್ಯೂಸ್ ಆಗತ್ತೈತಪ್ಪ. ಹಾ, ಆಯ್ತು, ಅಲ್ಲಿ ಬಿದ್ದೈತಿ, ಹೋಗಿ ಬಿದ್ದೈತೆ.
ಹಾ. ಹಾ.
ಇದನ್ನ ಕೊಟ್ಟು ಪ್ರಪೋಸ್ ಮಾಡ್ತೀನಿ. ಹಾ, ಅಲ್ಲಿ ನಮ್ಮ ಮಾಮ ಇಟ್ಟ ನೋಡಿ, ತಮ್ಮ ಮಾಮ ಇಲ್ಲಿ.
ಹಾ. ಹಾ, ಕೊಡು.
ಹಾ, ಲಕ್ಷ್ಮಿ ಬಾ.
ಹಾ.
ಈಗ ನಾಕಿ ಪ್ರಪೋಸ್ ಮಾಡ್ತೀನಿ, ನೀ ಮತ್ತೊಂದು ಹಾಡು ಹಾಡ್ಬೇಕು ಇಲ್ಲಿಂದ್ರ ಇಲ್ಲಿ.
ಹಾ.
ಹಾ, ಲಕ್ಷ್ಮಿ ಹಾಕೊಂಡಿಂದ್ರ ನೀ ಚಂದ ಕಾಣಬೇಕಾ?
ಹಾ.
ಆಯ್ತು, ಇನ್ನು ನಡ್ಬರ್ಕ ಬಾ, ನಡ್ಬರ್ಕ. ಹಾ.
ನಡ್ಬರ್ಕ.
ಮಾಡ್ಲ್ಯಾ ಬಜ್ಜಿ?
ಹಾ.
ಮಾಡ್ಲ್ಯಾ?
ಹಾ.
I
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಅಣ್ಣ, ಅಣ್ಣ, ಅಣ್ಣ.
ಯಾಕ?
ನಾನು ಲವ್ ಪ್ರಪೋಸ್ ಮಾಡಕತ್ತೀನಿ.
ಲವ್ ಪ್ರಪೋಸ್.
ಚಂದ ನಡ್ಬೇಕು.
ಚಂದದ.
ಹಾ.
ಅಡ್ಲ.
ಮಾಡ್ಲ್ಯಾ?
ಹಾ.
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 I love.
ಬೆಟ್ಟದಂತ ಮನಸ್ಸು ಇಂದು ಉದರಿತು.
ಏಯ್, ಏನ್ ಉದುರ್ತದಲೇ?
ಆ?
ಏನ್ ಉದುರ್ತದ?
ತಲೆಯನ್ ಕೂದ್ಲ.
ಓ, ತಲೆನು ಕೂದಲು ಉದುರ್ತದ ಅಂದೆ.
ಹಾ.
ನಾನು ಅವನು ಏನೇನ ಅನ್ಕೊಂಡ್ಬಿಟ್ಟಿದ್ದೆ ಮರಿ. ಎದೆ ಓಡಿಸ್ಬೇಡಿ.
ಏ, ಹಾಡಲೇ, ಹಾಡ ಹಾಡ್ಬೇಕು ಬೇಡ.
ಹೊಟ್ಟೆ ಎದೆ ಓಡಿಸ್ಬಿಡಪ್ಪಿ ನನ್ನ.
ಆ?
ಲಾಸ್ಟ್ ಸರಿ ಪ್ರಪೋಸ್ ಮಾಡ್ತೀನಿ ಈಗ.
ಲಾಸ್ಟ್?
ಹಾ, ಒಟ್ಟು ಚಂದ ನೋಡ್ಬೇಕು ನೀ.
ಲಾಸ್ಟ್ನದು?
ಹಾ.
ಅಣ್ಣ, ಮತ್ತೆ ತಿಂಡಿ ಆಗೈತಿಲೆ.
ಹಾ, ತಿಂಡಾಗ ನಾಡಿ ಒಟ್ಟ.
ಹಾ, ತಿಂಡಿ ಆಡ್ತೀನಣ್ಣ.
ಚಲೋ ಮಾಡ್ಲೆ?
ಹಾ.
ಈ ಸರಿ ಬಕ್ಕಿ ಕೊಡ್ತೀನಿ ಲೇಕಿಗೆ.
ಹಾ.
ಹೂವ ಹೂವ.
ಓ.
ಅಯ್ಯೋ.
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನುಬಂಧ. ಏ, ಹೊಯ್ಕೊಳಕತ್ತಿಲ್ವೇ ಎದಕ್ಕ?
ಹೇಳ.
ಜಾತ್ರೆ ಐತಿಲಿ, ನಾ ಹೊಳೆ ಉಣಿ ದೂರ ಐತಿ.
ಅಡ ಅಡ, ನಿನ್ನ ಹುಡುಗಿನೂ ಬೇಡ, ನೀನು ಬೇಡ, ನಿನ್ನ ದಿಕ್ಕಿಗೆ ದೊಡ್ಡ ಚಾಡ ಹೋಗ್ಬೇಡ ಅಣ್ಣ ನೀ.
ಯಾಕ?
ಯಾರು ಬೇಡ ನನಗೆ, ಆಕಿನೂ ಬೇಡ, ನೀನು ಬೇಡ. ನಾವು ಕಾರ್ಯಕ್ರಮ ಮತ್ತೆ ಮುಂದೆ ಚಲೋ ಮಾಡ ಮಾಡ. ದೊಡ್ಡ ನಮಸ್ಕಾರ ರೀ ಅಪ್ಪ, ಶರಣ್ರಿ. ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರದ ಚಪ್ಪಳಿಗಳು.
ನಾನ್ ಗೊತ್ತಿ ಶಂಗಾರಿ ಮೇಲೆ ನಾವು ಹೋಗುಮಲ್ಲ.
Thank you so much ನಮ್ಮ ಗಿಡ್ಡ ಶಂಕರ್ ಅವರಿಗೆ ತುಂಬಾ ಧನ್ಯವಾದಗಳು. ಬರ್ಲಿ ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಈಗ ಮುಂದಿನ ಗೀತೆನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ವಿ. ನಮ್ಮ ಗೀತೆಯನ್ನ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗಾಯಕಿಯಾಗಿರುವಂತಹ ಲಕ್ಷ್ಮೀ ಬಿಜಾಪುರ ಅವರು ತೆಗೆದುಕೊಂಡು ಬರ್ತಾ ಇದ್ರೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ ಗೀತೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವಾದ್ಯಗೋಷ್ಠಿ ಯೂಟ್ಯೂಬ್ ಖ್ಯಾತಿ ಪಡೆದಿರುವಂತಹ ಕಲಾಸಿಂಚನ ತಂಡದ ವತಿಯ ಅದ್ದೂರಿಯಾದ ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಗೀತೆ ಆದ್ಮೇಲೆ ನಮ್ಮ ವೆಂಕಟೇಶ್ ಅವರು ಇನ್ನೊಂದು ಗೀತೆನ ಅಪೇಕ್ಷೆ ಪಟ್ಟಿದ್ದಾರೆ. ನಮ್ಮ ಕಮಿಟಿಯವರು ಆ ಗೀತೆನ ತೆಗೆದುಕೊಂಡು ಬರಬೇಕು. ಇನ್ನೊಂದು ಗೀತೆ ತೆಗೆದುಕೊಂಡು ಬರ್ತಾರೆ, ಕೇಳಿ.